ವೀಕ್ಷಕರೇ, ಇದೊಂದು ಸ್ಪೆಷಲ್ ಎಪಿಸೋಡು. ಇವ್ರ ಪರಿಚಯ ನಾನು ಮಾಡೋ ಹಾಗಿಲ್ಲ, ಯಾಕಂದರೆ ಇದೊಂದು ಗೌಪ್ಯವಾಗಿ ವಿಚಾರ ಮಾತ್ರನೇ ಇವ್ರ ಮುಖಾಂತರ ಹೊರಗಡೆ ತೊಗೊಂಬರ್ಬೇಕು ಅನ್ನೋ ಒಂದು ಸಬ್ಜೆಕ್ಟ್, ಆ ಥರದ್ದೊಂದು ವಿಚಾರ ಐತೆ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಸಾಕಷ್ಟು ವಿಚಾರ ಇವ್ರಿಗೆ ಗಮನದಲ್ಲಿದೆ, ಬಟ್ ಇವರನ್ನು ನಾನು ಎಲ್ಲೂ ಪರಿಚಯ ಮಾಡಬಾರ್ದು. ಹಾಗಾಗಿ ಒಂದು ಕಂಡೀಷನ್ ಮೇಲೆ ಎಪಿಸೋಡ್ಗಳು ಮಾಡ್ತಾಯಿದ್ದೀವಿ. ಇದರಲ್ಲಿ ಸಾಕಷ್ಟು ವಿಚಾರ ಜನಕ್ಕೆ ಅನುಕೂಲ ಆಗುತ್ತೆ. ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಒಂದು ಬೇರೆ ಎಲ್ಲೂ ಸಿಗದೇ ಇರೋ ಥರದ ವಿಚಾರಗಳು ಇವ್ರ ಕಡೆ ಇದೆ. ಹಾಗಾಗಿ ಈ ಎಪಿಸೋಡ್ಗಳು ಶುರು ಮಾಡಿದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ಮೊದಲಾಗಿ ನಾವು ಕಾಲಜ್ಞಾನದ ಬಗ್ಗೆನೇ ಶುರು ಮಾಡೋಣ.
ಆಯಿತು ಸರ್.
ನೀವು ದೈವಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೇವರುಗಳಿಗೆ ಸಂಬಂಧಪಟ್ಟಂತೆ ವಿಚಾರ ನೀವು ಹೇಳ್ತಾ ಇದ್ರಿ.
ಹೌದು ಸರ್.
ಸೊ ಅವುಗಳನ್ನ ನಾನು ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಮ್ಮ ವೀಕ್ಷಕರ ಗಮನಕ್ಕೆ ತೊಗೊಂಬರ್ತೀನಿ. ಸರ್, ಈಗ ಮೊದಲು kalkiಗೆ ಸಂಬಂಧಪಟ್ಟಂತೆ, ಈಗ kalki ಅವತಾರ ಯಾವಾಗ ಆಗುತ್ತೆ, ಯಾವಾಗ ಅದು ಶುರು ಆಗ್ಬೋದು, ಸತ್ಯಯುಗ ಯಾವಾಗ ಪ್ರಾರಂಭ ಆಗ್ಬೋದು, ಸೊ ಮುಂದಿನ ಭವಿಷ್ಯದ ಬಗ್ಗೆ ನಿಮ್ಮಲ್ಲಿ ಏನೆಲ್ಲ ಒಂದು ಜ್ಞಾನ ಐತೆ ಆ ವಿಚಾರ ತಿಳಿಸ್ಬಿಡಿ ಸರ್.
ಆಯಿತು ಸರ್. ಇವಾಗ kalki ಭಗವಾನ್ ಜನ್ಮ ಆಗ ಆಗೋಗಿದೆ ಸರ್. ಅವರು ಶಾಂಬಾಲದಲ್ಲಿ ಇದ್ದಾರೆ. ಅವ್ರನ್ನ ನಾನು ಧ್ಯಾನದ ಮುಖಾಂತರ ನೋಡಿದ್ದೀನಿ. ನೋಡಿದ್ದೀನಿ ಅಂದರೆ ಜನಗಳು ಆ ಪ್ರಳಯ ಆದಮೇಲೆ ಜನಗಳು ಆ ಕಡೆ ಈ ಕಡೆ ಅವ್ರು ಅಲ್ಲಿ ಬರಬೇಕಾದ್ರೆ ಪ್ರಶಾಂತವಾಗಿ ಭಕ್ತರು ಆ ಕಡೆ ಈ ಕಡೆ ರೋಡಲ್ಲಿ ನಿಂತಿರ್ತಾರೆ. ಆವಾಗ ಪಿಂಕ್ ಶಾಲ್ ಹಾಕೊಂಡಿರ್ತಾರೆ ಕ ಕಂಕ್ಳಲ್ಲಿ, ಈ ಕೈ ಮೇಲೆ, ಮತ್ತು ಯೆಲ್ಲೋ ಕಲರು ಕಚ್ಚೆ ರೀತಿ ಹಾಕೊಂಡು ನಗ್ತಾ ಬರ್ತಾಯಿದ್ರು. ಬಂದಮೇಲೆ ಬರ್ತಾ ಹೇಳಿದ್ರು ಆ ಪೂಜಾರರು, ಇವ್ರ ಹೆಸರಲ್ಲಿ ನೀವು ಅರ್ ನಿಮ್ಮ ಮನೆ ಕಡೆಯಿಂದ ಇವರ ಹೆಸರು ಸೇರಿಸ್ಕೊಂಡು ನೀವು ಅರ್ಚನೆ ಮಾಡಿಸ್ಬೇಕು, ಆಮೇಲೆ ನಿಮ್ಮ ಮನೆಯವ್ರ ಹೆಸರು ಸೇರಿಸ್ಕೋಬೇಕು ಅಂತ ಹೇಳಿದ್ದಾರೆ ಸರ್. ಆಮೇಲೆ ಪ್ರಳಯ ಹಿಂದೆ ಯಾಗ ಯಾವ ರೀತಿ ಆಗುತ್ತೆ ಅಂತ ಧ್ಯಾನದಲ್ಲಿ ತೋರಿಸಿದ್ದಾರೆ. ನನಗೆ ಮೆಡಿಟೇಷನ್ ಮಾಡಿ ಅಭ್ಯಾಸ ಇರಲಿಲ್ಲ. ಆಂಜನೇಯ ಸ್ವಾಮಿ ಒಂದಿನ ಮನೆಯಲ್ಲೇ ಪ್ರತ್ಯಕ್ಷವಾಗಿದ್ದರು. ಪ್ರತ್ಯಕ್ಷವಾಗಕ್ಕೆ ಕಾರಣ ನ್ಯಾಯ, ನೀತಿ, ಧರ್ಮ ಆದಷ್ಟು ನನ್ನ ನಮ್ಮ ಸಮ್ಮ ಫ್ಯಾಮಿಲಿ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಕಾಪಾಡ್ಕೊಂಬಂದಿದ್ದೀವಿ. ಮೆಟೀರಿಯಲ್ ಲೈಫ್ಗೆ ನಾವು ಆದ್ಯತೆ ಕೊಟ್ಟಿಲ್ಲ. ಆ ಹಂಗಾಗಿ ಅದು ಹೇಳೋ ಅಂಥ ವಿಚಾರ ಅಲ್ಲ. ಆದರೆ ಇವತ್ತು ಭೂಮಿಗೆ ಅನ್ ಕಲಿಗಾಲ ಎಂಡಿಂಗ್ ಬಂದಿರೋದ್ರಿಂದ, ಸತ್ಯಯುಗ ಪ್ರಾರಂಭ ಆಗೋದ್ರಿಂದ ಪ್ರಳಯ ಆಗುತ್ತೆ. ಆದರೆ ಪ್ರಳಯದ ಬಗ್ಗೆ ಯಾರೂ ಭಯಪಡೋಷ್ಟು ಏನು ತೊಂದರೆ ಇಲ್ಲ. ಯಾವ ರೀತಿ ಅದು ಅದು ಸಹ ಅದು ಆಗ ಅಂತ ಆ ಕಾಲಕ್ಕೆ ಆಗಂತ ಸನ್ನಿವೇಶ ಬಂದೇ ಬರುತ್ತೆ, ಆ ಟೈಮ್ಗೆ ಆಗಲೇಬೇಕು. ಅದು ಅದು ಭಗವಂತನ ನಿಯಮ. ಆ ನಿಯಮದಲ್ಲಿ ನಾವೆಲ್ಲ ಕಟ್ಟು ಬಿದ್ದಿದ್ದೀವಲ್ಲ, ಅದರಿಂದ ನಾವು ಧ್ಯಾನದ ಮುಖಾಂತರ ಅಥವಾ ನಾಮ, ದೇವರ ನಾಮದ ಮುಖಾಂತರ ನಾವು ಮುಂದೆ ಒಬ್ಬರಿಗೆ ಕೆಟ್ಟದ್ದು ಬಯಸದೆ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸ್ತಾ ಪ್ರಾಪಂಚಿಕವಾಗಿ ಒಳ್ಳೇದು ಮಾಡ್ಕೊತ ಹೋದರೆ ಸರ್, ಅಂಥವ್ರು ಭೂಮಿ ಮೇಲೆ ಉಳಿತಾರೆ. ಇಲ್ಲ ನಾವು ಇದನ್ನು ನಂಬಲ್ಲ ಅಥವಾ ಅದು ನಂಬೋದು ಬಿಡೋದು ನಿಮಗೆ ಸೇರಿದ್ದು, ನಂಬಲ್ಲ ಇದು ನಮಗೆ ಸತ್ಯದಿಂದ ದೂರ ಇದೆ ಅಂದ್ಕೊಂಡು ತಿಳ್ಕೊಂಡ್ರೆ ಅದು ನಿಮಗೆ ಸೇರಿದ್ದು. ಅದರಲ್ಲಿ ಏನಂದರೆ ಸತ್ಯ ಮಾರ್ಗವನ್ನು ಹಿಡಿದ್ರೆ ಒಂದು ತಂದೆ ತಾಯಿ ಯಾವ ರೀತಿ ದೇವರು ಅಂತ ಪೂಜೆ ಭಾವನೆಯಿಂದ ನೋಡ್ತೀವಿ, ಅದೇ ರೀತಿ ಈ ಪ್ರಪಂಚಕ್ಕೂ ಒಬ್ಬರು ತಂದೆ ತಾಯಿ ಇದ್ದಾರೆ. ಅವರು ಮೂಲ ರೂಪಿ ರೂಪಿ ಭಗವಂತ. ಆ ಭಗವಂತ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನು ಅವರು ಇಲ್ಲಿಗೆ ನಮ್ಮ ಕೊಡುಗೆಯಾಗಿ ನಮ್ಮನ್ನು ಸಾಕು ಸಾಕೋದಕ್ಕೆ ಬಿಟ್ಟಿದ್ದಾರೆ. ಅವರು ಅವರ ನಿಯಮನ ಪಾಲಿಸ್ಕೊಂಡು ಹೋಗ್ತಾರೆ. ಅದರಿಂದ ನಾವು ಒಂದು ಆತ್ಮಗಳಾಗಿ ಬಂದಿದ್ದೀವಿ. ಆ ಆತ್ಮಗಳು ನಾವು ಭೂಮಿ ಮೇಲೆ ಕಲಿ ಕಲಿ ಕಾಲಕ್ಕೆ ತಕ್ಕಂತೆ kaliyuga ಎಲ್ಲ ಅನುಭವಿಸಿದ್ದೀವಿ. ಕೃತಯುಗ, ಸತ್ಯಯುಗ, ಇದು ತ್ರೇತಾಯುಗ, ದ್ವಾಪರಯುಗ, ಸ kaliyuga. ಇವಾಗ ಮತ್ತೆ ಸಂಧಿಕಾಲದಿಂದ ಸ ಸತ್ಯಯುಗ ಸಂಧಿಕಾಲ ಸ್ಟಾರ್ಟ್ ಆಗಿದೆ. ಈ ಸಂಧಿಕಾಲದಲ್ಲಿ ಪ್ರಳಯ ನಡೀತಾ ಇರ್ತದೆ. ಆ ಪ್ರಳಯದಲ್ಲಿ ಸ್ವಾಮಿ ದುರ್ಗಾಮಾತೆ ಹುಲಿ ಮುಖ ಹುಲಿ ವಾಹನದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾಳೆ. ತಿರುಪತಿ ವೆಂಕಟೇಶ್ವರ ಅವರು ಗರುಡ ವಾಹನದಿಂದ ಬಂದು ಈ ಮರ ಗಿಡ ಮತ್ತು ಪ್ರಾಣಿ ಪಕ್ಷಿಗಳನ್ನೆಲ್ಲ ಅವರು ಕಾಪಾಡ್ತಾರೆ. ಮತ್ತು ಶಿವ ಬಂದು ಈ ಸಮುದ್ರ ಪ್ರಾಣಿ ಎಲ್ಲ ಜೀವಿಗಳನ್ನ ಉಳಿದ ಜೀವಿಗಳನ್ನೆಲ್ಲ ಕಾಪಾಡ್ತಾರೆ. ಮತ್ತು ಈ ಯಾವುದು ಅಸ್ಟ್ರಾ ಟ್ರಾವೆಲ್ ಮುಖಾಂತರ ಇವರು ಸ್ಪೇಸ್ ಶಿಪ್ ಬರ್ತವೆ. ಸ್ಪೇಸ್ ಶಿಪ್ಗಳು ಬಂದು ನಮ್ಮನ್ನು ಯಾರು ಭಕ್ತಿಯಿಂದ ನಾವು ಇದ್ದೀವಿ ಅವ್ರನ್ನೆಲ್ಲ ಸ್ಪೇಸ್ ಶಿಪ್ ಮುಖಾಂತರ ಸೇವ್ ಮಾಡಿ, ಅದು ಕತ್ತಲೆ ಆಗಿರ್ತದೆ ಪ್ರಳಯ ಕಾಲದಲ್ಲಿ. ಪ್ರಳಯ ಎಲ್ಲ ಆದಾಗ ಕತ್ತಲೆ ಇದ್ದಾಗ ಇವರು ಎಲ್ಲ ನಮ್ಮನ್ನು ಇಷ್ಟೆಲ್ಲ ವಾಹನಗಳು ಬಂದು ನಮ್ಮನ್ನು ಸೇವ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಆವಾಗ ಭೂಮಿನಲ್ಲಿ ನೀರೇ ತುಂಬಿರ್ತದೆ. ಆಮೇಲೆ ಹೊಸ ಸೂರ್ಯ ಉದಯ ಆಗ್ತಾರೆ. ಹೊಸ ಸೂರ್ಯ ಸೂರ್ಯ ನಮ್ಮ ಕರ್ನಾಟಕದ ಅಲ್ಲೇ ಹುಟ್ಟಿ ಆವಾಗ ಸತ್ಯಯುಗ ಪ್ರಾರಂಭ ಆಯ್ತದೆ ಸರ್.
ಸರ್, ಈಗ ಹೊಸ ಸೂರ್ಯ ಅಂದರೆ ಈಗ ಪ್ರೆಸೆಂಟ್ ಇರೋ ಸೂರ್ಯ ಏನಾಗುತ್ತೆ?
ಅವರು ಇರ್ತಾರೆ. ಅವರು ಸೂರ್ಯ ದೇವ ಏನಂದರೆ ಅವರು ಪ್ರಾರ್ಥನೆ ಮಾಡ್ತಾ ಯಾವಾಗಲೂ ಪ್ರಾರ್ಥನೆ ಮುಖಾಂತರ ನಮ್ಮ ಪ್ರಪಂಚ ಬೆಳಗ್ತಾ ಇರ್ತಾರೆ. ಅವ್ರಿಗೆ ಇದು ಈ kaliyuga ದಲ್ಲಿ ಏನಾಗಿದೆ ಅಂದರೆ ಎನರ್ಜಿ ಕಮ್ಮಿ ಆಗಿದೆ ಸರ್ ಸೂರ್ಯದೇವನಿಗೆ. ಯಾಕೆಂದರೆ ಧ್ಯಾನ ಧರ್ಮ ಎಲ್ಲನೂ ಅವರು ತುಂಬ ಕೆಲಸ ನಿರ್ವಹಿಸ್ತಾರೆ. ಅದಕ್ಕೆ ಅವ್ರಿಗೆ ಎನರ್ಜಿ ಬೇಕು. ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅವರ ಜೊತೆಗೆ ಸೂರ್ಯ ಬರ್ತಾರೆ ಒಬ್ಬರು. ಆ ಸೂರ್ಯ ಬರೋದಕ್ಕೂ ಮುಂಚೆ ಪ್ರಳಯ ಐದು ತಲ ನಾಗಶೇಷ ಅವರು ಅವ್ರ ಹಿಂದೆ ಎಡೆ ಎತ್ಕೊಂಡು ತಲೆ ಮೇಲೆ ಎಡೆ ಎತ್ಕೊಂಡು ಬರ್ತಾರೆ. ಆ ಎಡೆನಲ್ಲಿ ಐದು ಎಡೆನಲ್ಲೂ ಬೆಂಕಿ ಉಂಡ ಉಗುಳ್ತಾರೆ ಸರ್. ಎರಡು ಆ ಕಡೆ ಈ ಕಡೆ ಹೋಗ್ತವೆ, ಅದು ಭೂಮಿಗೆ ಕಾಣಿಸಲ್ಲ. ಇನ್ನು ಪಕ್ಕದಲ್ಲಿ ಎರಡು ಇರ್ತವಲ್ಲ, ಅವು ಎರಡೂ ಭೂಮಿ ಪಕ್ಕ ಅದು ಹೋಯ್ತವೆ ಸರ್, ಆ ಕಡೆ ಈ ಕಡೆ. ಸೆಂಟ್ರಲ್ ಇರೋದು ಬಂದು ಭೂಮಿಗೆ ಬೀಳುತ್ತೆ. ಭೂಮಿಗೆ ಬಿದ್ದಾಗ ವಾಸುದೇವನೇ ಇದು ಇಂದ್ರದೇವ ಮುಖಾಂತರ ಮಳೆ ಸುರಿಸ್ತಾರೆ. ಆಮೇಲೆ ಅದು ಬಿದ್ದಾಗ ಕೆಲವು ಅಲ್ಲೋಲ ಕಲ್ಲೋಲ ಆಗುತ್ತೆ. ಬಿದ್ದಾಗ ಭೂಮಿನ ನೀರೆಲ್ಲ ಬಂದು ಆವರಿಸ್ಕೊಂಡು ಹೋಗುತ್ತೆ. ಮಳೆ ಮುಖಾಂತರನೂ ಬರುತ್ತೆ, ಆಮೇಲೆ ಭೂ ಇದು ಭೂಕಂಪ ಮುಖಾಂತರ ಬರುತ್ತೆ. ಕೆಲವರು ನಾವು ಮನುಷ್ಯನೇ ಕೆಲವು ಅಲ್ಲಿವರೆಗೆ ಮನುಷ್ಯನೇ ಸ್ವಲ್ಪ ಹಾಳು ಮಾಡಿರ್ತಾರೆ ಸರ್ ಭೂಮಿನ.
ಮನುಷ್ಯ ಯಾವ ಥರ ಸರ್ ಹಾಳು ಮಾಡಿರ್ತಾರೆ?
ಭೂಮಿ ಯಾವ ರೀತಿ ಅಂದರೆ ಬಾಂಬು, ಆಮೇಲೆ ಬಾಂಬ್ ಹಾಕೋದು, ಬಾಂಬ್ಗಳ ಅದು ಒಬ್ಬರು ಕೋಮು ಗಲಭೆಯಿಂದ ಆಗುತ್ತೆ ಸರ್. ಕೋಮು ಗಲಭೆ ಆಗುತ್ತೆ, ಭೂಕಂಪ ಯಾವ ರೀತಿ ಆಗುತ್ತೆ ಅದನ್ನು ತೋರಿಸಿದ್ದಾರೆ. ಬೆಂಗಳೂರಲ್ಲೂ ಮೊನ್ನೆ ಇದು ದೊಡ್ಡ ದೊಡ್ಡ ಬಿಲ್ಡಿಂಗು ಎಲ್ಲ ಯಾವ ರೀತಿ ಆಗುತ್ತೆ ಅದನ್ನು ತೋರಿಸಿದ್ದಾರೆ ಸರ್. ಈ ಥರ ಉರುಳುತ್ತೆ. ಆಮೇಲೆ ನೀರೆಲ್ಲ ಆವರಿಸಿದ ಮೇಲೆ ಮುಂದೆ ಹೇಳಿದ್ದೀನಿ ಮುಂದೆ ಯಾವ ಥರ ಆಗುತ್ತೆ ಅಂತ.
ಓಕೆ, ಅಂದರೆ ಈಗ ಸ್ಪೇಸ್ ಶಿಪ್ಪಲ್ಲಿ ಬಂದು ಏಲಿಯನ್ಸ್ ಥರ ಇವಾಗ ಬಂದು ಕಾಪಾಡೋದು ಯಾವ ಥರ? ಅದು ಏಲಿಯನ್ಸಾ ಇಲ್ಲ ಮನುಷ್ಯರನ್ನ ಇಲ್ಲ ದೇವರುಗಳ, ಯಾವ ಥರ ಯಾರು ಬಂದು ಈ ಥರ ಪ್ರ ಪ್ರಳಯ ಸಂದರ್ಭದಲ್ಲಿ ಸ್ಪೇಸ್ ಶಿಪ್ಪಲ್ಲಿ ಕರ್ಕೊಂಡು ಹೋಗ್ತಾರೆ ಬಂದು?
ಅಂದರೆ ಋಷಿಮುನಿಗಳಿದ್ದಾರೆ ಸರ್, ಎಲ್ಲದಕ್ಕೂ ಋಷಿಮುನಿಗಳು ಕಾರ್ಯನಿರ್ವಹಿಸ್ತಾರೆ. ಬ ಪ್ರಳಯ ಮಾಡೋದು, ಸಂಹಾರ ಮಾಡೋದು ಪರೋಕ್ಷವಾಗಿ ಪರ ಪ್ರತ್ಯಕ್ಷವಾಗಿ kalki ಭಗವಾನ್, ವೀರಬ್ರಹ್ಮೇಂದ್ರ ಗುರುಗಳು, ಇವರೇ ಸರ್ ಪ್ರಳಯ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡೋದು. ಆದರೆ ಋಷಿ ಮುಖಾಂತರ ಸೇವ್ ಮಾಡೋರ್ನೆಲ್ಲ ಅವ್ರ ಮುಖಾಂತರ ಮಾಡಿಸ್ತಾರೆ ಸರ್. ಅವ್ರಿಗೆ ಸ್ಪೇಸ್ಶಿಪ್ಪಲ್ಲೂ ದೇವಮಾನವರು ಋಷಿ ಮುನಿಗಳೆಲ್ಲ ಅವ್ರನ್ನೆಲ್ಲ ಸೇವ್ ಮಾಡಿಸ್ತಾರೆ ಸರ್.
ಓಕೆ, ಅಂದರೆ ಸರ್ ಈಗ ನಮ್ಮ ಕರ್ನಾಟಕದಲ್ಲಿ ಮಾತ್ರನೇ ಈ ಥರ ಒಂದು ಬಂದು ಸೇವ್ ಮಾಡ್ತಾರೆ, ಇಡೀ ಭೂಮಿಯಲ್ಲಿ ಎಲ್ಲ ಹೊರ ದೇಶಗಳಲ್ಲಿ ಬೇರೆ ಬೇರೆ ಜನಾಂಗಗಳು ಎಲ್ಲರನ್ನೂ ಸೇವ್ ಮಾಡ್ತಾರೆ. ಯಾವ ಭಾಗದಲ್ಲಿ ಸೇವ್ ಮಾಡ್ತಾರೆ?
ಭೂಮಿ ಎಲ್ಲ ಇರಲ್ಲ ಸರ್. ಅಂದರೆ ಅವರು ಸ್ಪೇಸ್ಶಿಪ್ಪು ಅಂದರೆ ಎಲ್ಲೆಲ್ಲಿ ನಮ್ಮ ಇದಿದೆ ಕಾಸ್ಮೆಟಿಕ್ ಪವರ್ ಅಂತೀವಲ್ಲ, ಅದ್ರ ಮುಖಾಂತರ ಎಳ್ಕೋತಾರೆ ಸರ್. ಆಂಜನೇಯ ಬಂದರೆ ಸುಮಾರು ಒಂದು ನೂರು ಜನ ಮೇಲೆ ಶಿಫ್ಟ್ ಮಾಡ್ತಾರೆ ಅವರು. ನೂರು ಜನ ಅವ್ರಿಗೆ ಕೆಪಾಸಿಟಿ ತುಂಬ ಇದೆ ಸರ್. ಅವ್ರಿಗೆ ರಾಮ ಕೊಟ್ಟಿರೋ ಆಶೀರ್ವಾದದಿಂದ ಅವರು ಎಷ್ಟು ಈ ಭೂಮಿನೇ ಬೇಕಾದರೆ ಇನ್ನೊಂದು ಬ್ರಹ್ಮಾಂಡನೇ ತಯಾರು ಮಾಡ್ಬೋದು, ಅಷ್ಟು ಕೆಪಾಸಿಟಿ ಇದೆ. ಆದರೆ ಅವರು ಇವರ ನಿಯಮ ಮೀರಿ ಯಾವುದೂ ಕೆಲಸ ಮಾಡಲ್ಲ. ಆ ಟೈಮ್ ಕಾಯ್ತಾ ಇದ್ದಾರೆ. ಈಗ ಭೂಮಿನೇ ಇದ್ದಾರೆ, ನಮ್ಮ ತಂದೆಗೂ ಪ್ರತ್ಯಕ್ಷ ಆಗಿದ್ದಾರೆ, ಮನೆಯಲ್ಲೂ ಪ್ರತ್ಯಕ್ಷ ಆಗಿದ್ದಾರೆ. ನಮ್ಮ ಆದಮೇಲೆ ಸತ್ಯಯುಗ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನನಗೆ ಪುನರ್ಜನ್ಮನೂ ಇದೆ ಸರ್. ಪುನರ್ಜನ್ಮದಲ್ಲಿ ನಾನೇನು ಮಗುವಾಗಿ ಶಿವ ಮತ್ತು kalki ಭಗವಾನ್ ಅವರು ಇಬ್ಬರು ಇರ್ತಾರೆ. ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ಆರ್ಡ್ರ್ ಮಾಡ್ತಾ ಇರ್ತಾರೆ ಸತ್ಯಯುಗ ಯಾವ ಥರ ನಡಿಬೇಕು ಅಂತ. ಅಲ್ಲಿ ನಾನು ಮಗುವಾಗಿ ಹುಟ್ಟಿರ್ತೀನಿ ಸರ್.
ಅಂದರೆ ನೀವು ಸತ್ಯಯುಗದ್ದು ಫ್ಯೂಚರ್ ನೋಡಿದ್ದೀರಾ? ನೀವು
ಫ್ಯೂಚರ್ ನೋಡಿದ್ದೀನಿ, ಪ್ರಳಯನೂ ನೋಡಿದ್ದೀನಿ ಸರ್.
ಓಕೆ, ಫ್ಯೂಚರ್ ಅಂದರೆ ಏನು, ಕನಸಲ್ಲಿ ನೋಡಿದ್ದ ಇಲ್ಲ ಯಾವ ಥರ ಇದು ಗೋಚರ?
ಧ್ಯಾನದಲ್ಲಿ ಸರ್. ಧ್ಯಾನದಲ್ಲಿ ನಾನು ಇದು ವೀ ಸಿಂಹಾಸನದ ಮೇಲೆ ಶಿವ ಕೂತಿರ್ತಾರೆ, ಪಕ್ಕದಲ್ಲಿ ನಮ್ಮ kalki ಭಗವಾನ್ ಅವರು ಅವ್ರಿಗೆ ಬೋಧನೆ ಮಾಡ್ತಾ ಇರ್ತಾರೆ. ಆ ಬೋಧನೆ ಮಾಡೋದನ್ನ ನಮ್ಮ ಋಷಿ ವೀರ ಬ್ರಹ್ಮೇಂದ್ರ ಗುರುಗಳು ಸ್ವಾಮಿಯವರು ಅದನ್ನು ಇದು ಮುನಿ ಋಷಿ ಮುನಿಗಳು ಹಾಕೋತಾರಲ್ಲ ಇಲ್ಲಿ ಕಮಂಡಲ ಅದು ಹಾಕೊಂಡು ಆರ್ಡರ್ ಮಾಡ್ತಾರೆ ಸರ್.
ಕಮಂಡಲ
ಅವರು ಮುಂದೆ ನಾನು ಮಗುವಾಗಿ ನಿಂತಿದ್ದೆ. ಆವಾಗ ಹೋದ ಜನ್ಮದ ತಂದೆ ತಾಯಿಗಳು ಅದನ್ನು ನನ್ನ ಸೈಲೆಂಟ್ ಮಾಡೋಕ್ಕೆ ನೋಡಿದ್ರು. ಆವಾಗ ತಿರುಗಿ ನೋಡಿಬಿಟ್ಟು ನನ್ನನ್ನು ನೋಡ್ಬಿಟ್ಟು ಅವರು ವೀರಬ್ರಹ್ಮೇಂದ್ರ ಗುರುಗಳು ಸ್ಮೈಲ್ ಕೊಟ್ಟರು ಸರ್.
ಅದನ್ನು ಸುಮಾರು ತೋರಿಸಿದ್ದಾರೆ.
ಅವರ ಮುಖ ಯಾವ ಥರ ಇತ್ತು ಸರ್? ನೀವು ಈಗ ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳಂದ್ರೆ ಈಗೇನು ಫೋಟೋಗಳಲ್ಲಿ ನೋಡ್ತೀವಿ ಅದೇ ನಮ್ಮಲ್ಲಿ ಗೊತ್ತಿರೋದು, ಅದೇ ಥರ ಇರ್ತಾರೆ ಅನ್ನೋ ಥರ ಒಂದು ಕಲ್ಪನೆ. ನೀವು ಡೈರೆಕ್ಟಾಗಿ ನೋಡಿದ್ದಾಗ ಯಾವ ಥರ ಕಂಡಿದ್ದಾರೆ?
ಅವರು ಮಾಮೂಲಿ ಕೇಸರಿ ಶ ಕಚ್ಚೆ ಹಾಕೊಂಡಿರ್ತಾರೆ ಸರ್, ಮೈಯಲ್ಲೇನಿರಲ್ಲ, ವಿಭೂತಿ ಬಳ್ಕೊಂಡಿರ್ತಾರೆ. ಅವ್ರಿಗೆ ಜೊಟ್ಟು ಇರ್ತದೆ. ಜೊಟ್ಟು ಅಂದರೆ ಸಿಂಪಲ್ಲಾಗಿ ಅಂದರೆ ವಯಸ್ಸು ಒಂದು ಮೂವತ್ತರೊಳಗಡೆನೆ ಇದೆ ಸರ್.
ಯಂಗ್ ಏಜು
ಯಂಗೇಜು ಯಂಗೇಜಲ್ಲಿ ಇದ್ದಾರೆ ಸರ್.
ಸೊ ಅವರು ಅಧಿಕಾರ ಸ್ವೀಕಾರ ಮಾಡಿರ್ತಾರೆ.
ಅವರು ಇರ್ತಾರೆ, kalki ಭಗವಾನ್ ಇರ್ತಾರೆ, ಶಿವನು ಬರ್ತಾರೆ ಸರ್. ಇವಾಗ ಧ್ಯಾನದಲ್ಲಿ ಇದಾರಲ್ಲ, ಶಿವನು ಸತ್ಯಯುಗದಲ್ಲಿ ಇರ್ತಾರೆ ಸರ್. ಶಿವನು
ಶಿವ ಸತ್ಯಯುಗದಲ್ಲಿ ಯಾವ ಥರ ಸರ್? ಮನುಷ್ಯರಾಗಿರ್ತಾರ ಇಲ್ಲ ಯಾವ ಥರ?
ಮನುಷ್ಯ ರೂಪದಲ್ಲಿ ಇದ್ದಾರೆ ಸರ್. ಮನುಷ್ಯ ರೂಪದಲ್ಲೇ ಭಗವಾನ್ kalki ಭಗವಾನ್ ಜೊತೆನೇ ಇರ್ ಇರ್ತಾರೆ ಸರ್.
ಓಕೆ.
ಹ್ಞೂ. ಆಮೇಲೆ ಇವರು ಬಸವಣ್ಣವರು ಅವರು ಬಂದು ನೋಡಿದ್ದೀನಿ ಅಂದರೆ ಅವರು ನನಗೆ ದರ್ಶನ ಕೊಟ್ಟಿದ್ದಾರೆ ಧ್ಯಾನದಲ್ಲಿ. ನಮ್ಮ ಇವರು ಗುರು ರಾಘವೇಂದ್ರ ಸ್ವಾಮಿನೂ ದರ್ಶನ ಕೊಟ್ಟಿದ್ದಾರೆ. ಎಲ್ಲರೂ. ಆಮೇಲೆ ಅಗಸ್ತ್ಯ ಮುನಿಗಳು, ಆಮೇಲೆ ದುರ್ವಾಸ ಮುನಿಗಳು ನಮ್ಮ ಮನೆಗೆ ಬಂದು ಇದ್ದರು. ವಾಮನ ಮೂರ್ತಿಯಾಗಿ ಬಂದಿದ್ರಲ್ಲ ಅವರು ನನ್ನ ಧ್ಯಾನದಲ್ಲಿ ನನ್ನ ಒಳಗಡೆನೆ ಬಂದು ಸೇರಿಕೊಂಡು ಒಂದು ಸುಮಾರು ಹೋಗೋದು ಇನ್ನೂ ತೋರಿಸಿಲ್ಲ ಸರ್, ಬಂದು ಸೇರಿಕೊಂಡಿರೋದು ಮಾತ್ರ ತೋರಿಸಿದ್ದಾರೆ ವಾಮನ ಮೂರ್ತಿ. ಆಮೇಲೆ ನಾನು ಧ್ಯಾನ ಮಾಡಬೇಕಾದ್ರೆ ನಮ್ಮ ವೆಂಕಟೇಶ್ವರನೇ ಅವರು ನಾ ಎಲ್ಲ ಒಂದೊಂದು ಸ್ಥಾನದಲ್ಲಿ ದೇಹದಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ ಸರ್. ದೇಹದ ಅಂಗಗಳಲ್ಲಿ ಕೆಲವು ಇಲ್ಲೆಲ್ಲ ಸ್ಥಾನ ಪಡ್ಕೊಂಡಿದ್ದಾರೆ. ಅವ್ರು ನೆನೆಸ್ಕೊಂಡಾಗ ಅವ್ರು ಏನು ಹೇಳಬೇಕು ಅದನ್ನು ಹೇಳ್ತಾರೆ, ಇಲ್ಲ ಅಂದರೆ ನನಗೆ ದರ್ಶನ ಕೊಡ್ತಾ ಇರ್ತಾರೆ ಸರ್. ಗ್ರಹಣ ದಿನವೂ ನನಗೆ ದುರ್ಗ ಒಂದು ಗಂಟೆ ಒಂದು ಒಂದು ಗಂಟೆಯಿಂದ ಎರಡೂವರೆವರೆಗೂ ಧ್ಯಾನ ಮಾಡಿದೆ. ಆವಾಗ ಚಾಮುಂಡಿ ಪಾರ್ವತಿ ತಾಯಿ ಮೂರು ಬಾಗಿಲಿದೆ. ನಾನು ಕರ್ಕೊಂಡು ಹೋದ ತಕ್ಷಣ ಆಸ್ಟ್ರೋ ಟ್ರಾವಲ್ಲಿ ಮೂರು ಬಾಗಿಲು ಓಪನ್ ಆಯಿತು. ಪಾರ್ವತಿ ತಾಯಿ ಕೂತಿರೋದು, ಆಮೇಲೆ ನಿಂತ್ಕೊಂಡು ಇರೋದು, ಮತ್ತು ಕಮಲ ರೀತಿಲಿ ಕೂ ಚಕ್ರಮಟ್ಟಿ ಹಾಕೋ ಕೂತಿರೋದೆಲ್ಲ ತೋರಿಸಿದ್ದಾರೆ ಸರ್. ಅವ್ರ ದರ್ಶನ ಆಯಿತು. ಮತ್ತು ಅವ್ರ ದರ್ಶನ ಆದಾಗ ಮತ್ತು ಲಕ್ಷ್ಮೀ ತಾಯಿ ದುರ್ಗಾ ಮಾತೆಯಾಗಿರ್ತಾರೆ. ದುರ್ಗಾ ಮಾತೆ ಅಂದರೆ ಅವ್ರ ಕೈಗಳು ತುಂಬ ನಮಗೆ ಹೊಟ್ಟೆ ಯಾವ ರೀತಿ ಇದೆ ಆ ರೀತಿ ಶೇಪ್ ಇದೆ ಅಷ್ಟೇ ಇಲ್ಲ, ಎಲ್ಲ ಕೈಗಳು ಇಲ್ಲಿಂದ ಬಂದಿದೆ ಸರ್.
ಎಷ್ಟು ಕೈಗಳಿದ್ದಾವೆ ಸರ್?
ಸುಮಾರು ಕೈಗಳು ತುಂಬ ಅಂದರೆ ಒಂದು ಎಂಟು ಕೈ ಮೇಲಿದೆ ಸರ್, ತುಂಬ ಇದೆ ಸರ್.
ಹಾಂ, ಅಂದರೆ ಒಂದು ಸೈಡು ನಾಲ್ಕು ನಾಲ್ಕು ಅಂತನಾ, ಇಲ್ಲ ಹತ್ತತ್ತು ಐದೈದಾ?
ಜಾ ಇಲ್ಲ, ನಾಲ್ಕು ನಾಲ್ಕು ಇದೆ ಸರ್, ಜಾಸ್ತಿನೇ ಇದೆ. ಅಂದರೆ ನಾನು ಹಿಂಗೆ ಅವ್ರ ಮುಖ ಮುಂದೆ ಧ್ಯಾನ ಮಾಡಿಕೊಂಡು ಕೂತಿದ್ದೆ. ಅವರು ತುಂಬ ಕುಂಕುಮ, ಮೈ ಮೇಲೆಲ್ಲ ಫುಲ್ ಕುಂಕುಮ, ಕೆಂಪು ಸ್ಯಾರಿ ಉಟ್ಕೊಂಡು ಕೂತಿದ್ರು. ಅಂದರೆ ಇದೆಲ್ಲ ಹಂಗೆ ಅರ್ಶಿನ ಎಲ್ಲ ಕಾಣ್ತಿತ್ತು. ಅವ್ರದ್ದು ಕೈ ಯಾವ ರೀತಿ ಬಂದಿದೆ ಅದೆಲ್ಲ ಇಲ್ಲಿಂದ ಒಳಗಡೆಯಿಂದ ಎಷ್ಟು ಕೈ ಇದೆ ಅಷ್ಟಕ್ಕೂ ಬಲ ಯಾವ ರೀತಿ ಇದೆ ಅದನ್ನೆಲ್ಲ ತೋರಿಸ್, ಶಂಕು ಚಕ್ರ ಗದ ಇವೆಲ್ಲ ಇದೆಯಲ್ಲ ಸರ್, ಅದೆಲ್ಲ ತೋರಿಸಿದ್ರು. ಆಮೇಲೆ ನನ್ನನ್ನು ಆಶೀರ್ವಾದ ಮಾಡಿ ಆಂಜನೇಯ ಸ್ವಾಮಿ ಈ ದೇವತೆಗಳಿದ್ದ ಇದ್ದಾರಲ್ಲ, ಅವರು ಕೆಳಗಡೆ ಒಂದು ಲೋಕ ಇದೆ, ಆ ಲೋಕಕ್ಕೆ ನನ್ನನ್ನು ಕರ್ಕೊಂಡೋಗಿ ಅವ್ರ ಜೊತೆ ಬಿಟ್ಬಿಟ್ರು ಸರ್.
ಆಂಜನೇಯ ಸ್ವಾಮಿ ಕರ್ಕೊಂಡೋಗ್ಬಿಟ್ಟಿದ್ದು?
ಇಲ್ಲ, ದುರ್ಗಾಮಾತೆ ಇದು ಮಾಡಿದ್ರು.
ತಾಯಿ. ಹಾಂ,
ಆಂಜನೇಯ ಸ್ವಾಮಿ ಅವರೆಲ್ಲ ವಾಸ ಮಾಡ್ತಾರಲ್ಲ ಆ ಜಾಗಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ರು.
ಆ ಜಾಗದಲ್ಲಿ, ಓಕೆ.
ನೆಕ್ಸ್ಟ್ ಜನ್ಮ ಆ ಥರ ಆಗುತ್ತೆ ಅಂತ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಓ, ಇದು ಮುಂದಿಂದು ಭವಿಷ್ಯದ್ದು.
ಮಗುನಿಂದ ಮಗುನಿಂದ ಆ ಥರ ಆಗುತ್ತೆ ಸರ್.
ಹ್ಞೂ ಹ್ಞೂ. ಸೊ ಭವಿಷ್ಯದಲ್ಲಿ ನೆಕ್ಸ್ಟ್ ಬರೋ ಜನ್ಮ ನೀವು ನೋಡಿರೋದು?
ನೋಡಿದ್ದೀನಿ ಸರ್.
ಹ್ಞೂ ಹ್ಞೂ
ದೇವ ತಾಯಿನೂ ನನಗೆ ದರ್ಶನ ಕೊಟ್ಟು ಅವರು ತಮ್ಮ ಮಡಿಲಲ್ಲೇ ಇಟ್ಕೋತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಹುಟ್ಟಬೇಕಾದ್ರೂ ಪಾರ್ವತಿ, ಇದು ಯಾರು ಪಾರ್ವತಿ ತಾಯಿ ಮಗನಾಗಿ ಹುಟ್ಟುತ್ತೀನಂತ ಅದು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಯಾವ ರೀತಿ ಅಂದರೆ ಚಾಮುಂಡೇಶ್ವರಿ ತಾಯಿ ಅವರು ಮ ಪಾದದಲ್ಲಿ ಮಗುವಾಗಿರ್ತೀನಿ, ಶಿವ ಬಂದು ನಾನು ಗಲಾಟೆ ಮಾಡ್ತಾ ಇರ್ತೀನಿ, ಶಿವ ಬಂದು ನನ್ನನ್ನು ಆ ಕಡೆ ಎಳ್ಕೋತಾರೆ, ಕೋಪದಲ್ಲಿ ಏನೋ ಒಡೆಯೋ ರೀತಿ ಬರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಯಾಕೆ ತೋರಿಸಿದ್ರು ಇದು ಅಂದರೆ, ನಾನು ಅನ್ನಿಂದ ಪೂಜೆ ಮಾಡಿಸಿದೆ ಅಂದರೆ ನಾವು ಜ ಈ ಟೈಮಲ್ಲಿ ವಿಜಯದಶಮಿ ಟೈಮಲ್ಲಿ ನಡ್ಡ ಪೂಜೆ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಮನೆಯವರು ಹೋಗಿ ಯಾವತ್ತೋ ಒಂದಿನ ಪೂಜೆ ಮಾಡಿಸ್ತಿದ್ವಿ.
ಹ್ಞೂ
ನೀನು ಪೂಜೆ ಮಾಡಿಸ್ಲಿಲ್ಲ ಅಂದರೆ ಮುಂದೆ ನಾನು ಒಡೆಯೋ ಚಾನ್ಸ್ ಇದೆ, ಅದನ್ನು ಇವಾಗಲೇ ಕಳ್ಕೊ ಅಂತ ಒಂದು ಸೂಚನೆ ಕೊಟ್ಟಿದ್ದರು ಸರ್.
ಹ್ಞೂ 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 ಓಕೆ.
ಆ ಮುಖಾಂತರ ಈ ಥರ ತೋರಿಸಿದ್ದಾರೆ.
ಸೊ ಆಮೇಲೆ ಸರ್, ಈಗ ನಿಮ್ಮ ಮನೆಯಲ್ಲಿ ನೀವು ಒಂದು ವೆಂಕಟೇಶ್ವರ ಸ್ವಾಮಿಗೆ ಸಂಬಂಧಪಟ್ಟಂತೆ ನಿಮ್ಮ ಜಾಗದಲ್ಲಿ ಅವ್ರದ್ದೊಂದು ದರ್ಶನ ನೀವು ನೋಡಿದ್ದೀರಿ ಅಂತ ಹೇಳಿದ್ರಿ.
ಹ್ಞೂ ಹೌದು ಸರ್.
ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸರ್.
ಆಯಿತು ಸರ್, ಆಯಿತು.
ಸೊ ಇದು ತುಂಬ ಚೆನ್ನಾಗಿದೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು.
ಹ್ಞೂ.
ಸೊ ವೀಕ್ಷಕರೇ, ಇದು ನೆಕ್ಸ್ಟ್ ಎಪಿಸೋಡಲ್ಲಿ ಇವ್ರ ಬ ಇವ್ರದ್ದು ಒಂದು ಮತ್ತೊಂದು ಎಪಿಸೋಡು ಮಿಸ್ ಮಾಡಿದ ಎಪಿಸೋಡ್ ನೋಡಿ. ನಮಸ್ಕಾರ.